ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ವಿಶಿಷ್ಟ ಜೀವನಕ್ಕೆ ದಾರಿದೀಪವಾಗಬಲ್ಲಂತಹ, ಜೀವನದ ಬೆಳಕಾಗಬಲ್ಲಂತಹ ಈ ವಿಶಿಷ್ಟ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸಮಸ್ತ ವೀಕ್ಷಕ ಬಂಧುಗಳಿಗೆ ಹಾಗೂ ನಿಮ್ಮ ಮನೆಯ ಎಲ್ಲ ಕುಟುಂಬದ ಸದಸ್ಯರಿಗೂ ಕೂಡ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ಬೆಳಕಿನ ಹಬ್ಬ ದೀಪಾವಳಿ ನಿಮ್ಮೆಲ್ಲರ ಬಾಳಿನಲ್ಲಿ ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿ, ಆರ್ಥಿಕ ಪ್ರಗತಿ ಎಲ್ಲವನ್ನ ತರಲಿ ಅಂತ ನಾನು ನಿಮ್ಮ ಪರವಾಗಿ ಶ್ರೀಮನ್ನಾರಾಯಣರ ಸಮೇತ ಶ್ರೀ ಲಕ್ಷ್ಮೀ ಮಾತೆಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಶೇಷ ಸಂಚಿಕೆ ನಾಳೆ ದೀಪಾವಳಿ ಪಾಡ್ಯ ಇದೆ. ಈ ದೀಪಾವಳಿ ಪಾಡ್ಯದ ಶುಭ ಸಂದರ್ಭದಲ್ಲಿ ಈ ಎರಡು ವಸ್ತುಗಳನ್ನ ದಾನ ಮಾಡೋದ್ರಿಂದ ನಿಮ್ಮ ಅನೇಕ ಕಷ್ಟಗಳಿಗೆ ಇದು ಉತ್ತರವಾಗಿ ನಿಲ್ಲುತ್ತೆ, ಆ ಕಷ್ಟ ಶೀಘ್ರದಲ್ಲಿ ಬಗೆಹರಿಯುತ್ತೆ ಅನ್ನೋ ವಿಶೇಷ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ಕೊಡ್ತಿದ್ದೀನಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂಥವರನ್ನ ಗುರುತಿಸಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಆ ಗಿವ್ ಅವೇ ಪ್ರೈಸ್ ಹೇಗಿರುತ್ತಪ್ಪ ಅಂದ್ರೆ, ನಾವು ರ್ಯಾಂಡಮ್ ಆಗಿ ಆಡಿಯನ್ಸ್ ನ ಲಕ್ಕಿ ಡ್ರಾದಲ್ಲಿ ಹೆಸರುಗಳನ್ನ ಹಾಕ್ತೀವಿ. ಅದರಲ್ಲಿ ಐದು ಜನ ಲಕ್ಕಿ ವೀಕ್ಷಕರನ್ನ ತೆಗಿತೀವಿ. ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಅಂದ್ರೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಸಿಗುತ್ತೆ. ಇನ್ನುಳಿದ ನಾಲ್ಕು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಸಿಗುತ್ತೆ. ನಿಮಗೂ ಕೂಡ ಈ ಅಪರೂಪದ ಗಿಫ್ಟ್ ಬೇಕು ಅಂತಂದ್ರೆ, ನೀವು ಕೂಡ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ಮಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಬನ್ನಿ ಹಾಗಾದ್ರೆ ನಾಳೆ ದೀಪಾವಳಿ ಪಾಡ್ಯದ ವಿಶೇಷ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಹೊಸ ವೀಕ್ಷಕರು ಯಾರಾದ್ರೂ ಬಂದಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಅದೇ ರೀತಿ ಈ ವಿಡಿಯೋವನ್ನ ನಿಮ್ಮ ಜೊತೆಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರ ಬಾಳಿನಲ್ಲಿ ಬೆಳಕಾಗೋದಕ್ಕೆ ಪ್ರೋತ್ಸಾಹ ಕೊಡಿ. ಮಾಡೋಣ. balipadyami balipadyami ಹಬ್ಬ ಯಾಕೆ ಆಚರಿಸ್ತಾರೆ, ಅದರ ಕಥೆಯನ್ನ ಕೇಳಿದ್ರೆ ಸಾಕು, ಬಲಿಪಾಡ್ಯಮಿಯ ಕಥೆಯನ್ನ ಕೇಳಿದ್ರೆ ಸಾಕು, ಜೀವನದಲ್ಲಿ ಐವತ್ತು ಪರ್ಸೆಂಟ್ ಕಷ್ಟಗಳು ಕಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಚುಟುಕಾಗಿ ನಿಮಗೆ ಬಲಿಪಾಡ್ಯಮಿಯ ಕಥೆಯನ್ನ ಹೇಳಿ ರೆಮಿಡಿಯನ್ನ ಹೇಳ್ತೀನಿ ವೀಕ್ಷಕರೇ. ಬಲಿ balipadyami ಬಲ್ ನೋಡಿ, ಹೆಸರಲ್ಲೇ ಇದೆ ಬಲಿ, ಬಲೀಂದ್ರ ಚಕ್ರವರ್ತಿ. ಬಲೀಂದ್ರ ಚಕ್ರವರ್ತಿ ಯಾರು? ಬಲೀಂದ್ರ ಚಕ್ರವರ್ತಿ ಹಿರಣ್ಯಕಶಪುವಿನ ಪುತ್ರ ಪ್ರಹ್ಲಾದ. ಪ್ರಹ್ಲಾದನ ಕಥೆಯನ್ನ ಕೇಳಿರ್ತೀರಿ ನೀವು. ಆ ಕಂಬದಿಂದ ಹೊರಬಂದಂತಹ ನರಸಿಂಹ ಆ ಹಿರಣ್ಯಕಶಪುವನ್ನ ವಧಿಸಿ ಕರಳನ್ನ ಬಗೆದು ಹೊಸ್ತಿಲ ಮೇಲೆ ಒಂದು ಪ್ರಹ ಭಕ್ತ ಪ್ರಹ್ಲಾದನನ್ನ ರಕ್ಷಿಸಿ ಆತನ ಒಂದು ಆ ಕತೆ ಕೇಳಿದ್ರೇನೆ ಮೈ ಜುಮ್ ಅನ್ನುತ್ತೆ. ಆ ಭಕ್ತ ಪ್ರಹ್ಲಾದ, ಅಂತಹ ಭಕ್ತ ಪ್ರಹ್ಲಾದನ ಪುತ್ರ ವಿರೋಚನ. ಆ ವಿರೋಚನನ ಮಗನೇ ಬಲಿ ಚಕ್ರವರ್ತಿ. ಬಲಿ ಚಕ್ರವರ್ತಿ ತುಂಬಾ ಅಸುರನಾಗಿದ್ರು ಕೂಡ, ಆತ ರಾಕ್ಷಸ ವಂಶದವನಾಗಿದ್ರು ಕೂಡ ದಾನ ಧರ್ಮಗಳನ್ನ ಮಾಡ್ತಾ ತುಂಬಾ ಪ್ರಖ್ಯಾತನಾಗಿರ್ತಾನೆ. ಆದ್ರೆ ತನ್ನ ರಕ್ತದಲ್ಲಿ ಬಂದಂತಹ ಆ ಅಸುರಿ ಗುಣ ಏನಿರುತ್ತೆ, ದುಷ್ಟ ಗುಣ ಏನಿರುತ್ತೆ, ಅದ್ರ ಪ್ರಕಾರ ಆತ ಏನ್ ಮಾಡ್ತಿರ್ತಾನೆ, ಋಷಿಮುನಿಗಳು ಮಾಡುವಂತ ತಪಸ್ಸನ್ನ ಭಂಗ ಮಾಡುವುದು, ಯಜ್ಞಗಳನ್ನ ಕೆಡಿಸುವುದು, ಈ ತರ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಆಗ ಮಹಾವಿಷ್ಣು ಒಂದು ಪುಟ್ಟ ಬಾಲಕ ವಾಮನನ ಅವತಾರ ತಾಳಿ ಆತನ ಬಳಿ ಬರ್ತಾನೆ. ಆತನ ಬಳಿ ಬಂದು ಮೂರೇ ಮೂರು ಪಾದ, ಮೂರು ಹೆಜ್ಜೆಯಷ್ಟು ಸ್ಥಳ ಕೊಡು, ಜಾಗ ನನಗೆ ಒಂದು ದಾನವಾಗಿ ಕೊಡು ಅಂತ. ಯಾಕೆಂದ್ರೆ ಬಲಿ ಚಕ್ರವರ್ತಿ ಕೇಳಿದ್ದನ್ನ ಕೊಡುವಂತ ಕೊಡಗೈ ದಾನಿ, ನೀವೇನ್ ಕೇಳ್ತೀರಾ ಅದನ್ನ ಕೊಡ್ತಾನೆ ಬಲಿ ಚಕ್ರವರ್ತಿ, ಆ ಇಲ್ಲ ಅನ್ನೋದಿಲ್ಲ. ಅದನ್ನೇ ಮುಂದಿಟ್ಟುಕೊಂಡು ಶ್ರೀಮನ್ನಾರಾಯಣ ವಾಮನ ರೂಪದಲ್ಲಿ ಬಂದು ಬಲಿ ಚಕ್ರವರ್ತಿಗೆ ಮೂರು ಪಾದದಷ್ಟು ನನಗೆ ಜಾಗ ಕೊಡು ಅಂದಾಗ, ಅಯ್ಯೋ ಮೂರು ಪಾದದಷ್ಟು ಜಾಗವ ತೆಗೆದುಕೊ ಅಂತ ಕೊಡ್ತಾನೆ. ಆಗ ಮಹಾವಿಷ್ಣು ಒಂದು ಪಾದವನ್ನ ಭೂಲೋಕದ ಮೇಲೆ ಇಡ್ತಾರೆ, ಇನ್ನೊಂದು ಪಾದವನ್ನ ಸ್ವರ್ಗಲೋಕ, ಇನ್ನೊಂದು ಪಾದವನ್ನ ಆ ವಾ ಅಂದ್ರೆ ಬಲಿ ಚಕ್ರವರ್ತಿಯ ತಲೆಯ ಮೇಲಿಟ್ಟು ಪಾತಾಳ ಲೋಕಕ್ಕೆ ತುಳಿದು ಬಿಡ್ತಾರೆ. ಆಗ ಅವನ ಸಂಹಾರ ಆಗುತ್ತೆ. ಮಹಾವಿಷ್ಣು ಆ ಒಂದು ಬಲಿ ಚಕ್ರವರ್ತಿಯನ್ನ ಸಂಹಾರ ಮಾಡಿದಂತಹ ದಿನ. ಅದರ ಜೊತೆಗೆ ಆ ತುಂಬಾ ಕೊಡಗೈ ದಾನಿಯಾಗಿದ್ದ, ಒಳ್ಳೆ ಕೆಲಸ ಮಾಡ್ತಿದ್ದಂತಹ ಬಲಿ ಚಕ್ರವರ್ತಿಗೆ ಶ್ರೀಮನ್ನಾರಾಯಣರು ಒಂದು ವರ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ, ಮಹಾವಿಷ್ಣುವಿನ ವರ ಏನಿರುತ್ತೆ ಅಂದ್ರೆ, ಪ್ರತಿ ವರ್ಷಕ್ಕೆ ಒಂದು ಸಾರಿ ನಿನ್ನ ಹೆಸರಿನಲ್ಲೇ ಹಬ್ಬ ಮಾಡ್ಲಿ, ದೀಪ ಬೆಳಗ್ಲಿ ಅಂತ. ಅದಕ್ಕೋಸ್ಕರ ನಾಳೆ ನಾವು balipadyamiಯನ್ನ ಆಚರಿಸ್ತೀವಿ. ಬಲಿ ನೋಡಿ, ಬಲಿ ಚಕ್ರವರ್ತಿಯ ಬಲಿ ಅನ್ನೋ ಹೆಸರು ಪಾಡ್ಯಮಿ, ದೀಪಾವಳಿಯ ಪಾಡ್ಯ, ದೀಪ್ balipadyami ಅಂತ ಆಚರಿಸ್ತಾರೆ. ದೀಪವನ್ನ ಬೆಳಗ್ತಾರೆ, ಆ ಬಲಿ ಚಕ್ರವರ್ತಿಯನ್ನ ನೆನಪಿಸ್ಕೋತಾರೆ. ಯಾಕೆಂದ್ರೆ ಆತ ಒಳ್ಳೆ ಕೆಲಸ ಕೂಡ ಮಾಡಿದ್ದಾನೆ, ದಾನ ಧರ್ಮ ಒಂದು ಒಳ್ಳೆ ಆಚರಣೆಯನ್ನು ಕೂಡ ಮಾಡಿದ್ದಾನೆ. ಹಾಗಾಗಿ ಆ balipadyamiಯ ದಿನ ಈ ಎರಡು ವಸ್ತುಗಳನ್ನ ನೀವು ದಾನ ಕೊಡೋದ್ರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಹರಿದು ಬರುತ್ತೆ, ಕೆಟ್ಟದ್ದು ತೊಲಗುತ್ತೆ, ನೆಗೆಟಿವಿಟಿ ತೊಲಗುತ್ತೆ, ನಿಮ್ಮ ಜೀವನಕ್ಕೆ ಬಂದು ನಿಂತಹ ಕಷ್ಟಗಳು ತೊಲಗುತ್ತೆ. ಏನ್ ಮಾಡ್ಬೇಕು balipadyamiಯ ದಿವಸ ಅಂದ್ರೆ ನೋಡಿ, ಇದು ಕೇವಲ ನಾಳೆ balipadyamiಯ ದಿನ ಮಾತ್ರ ದಾನ ಕೊಡುವಂತದ್ದಲ್ಲ. ಈ ಪೂರ್ತಿ ನವೆಂಬರ್ ಪೂರ್ತಿ ತಿಂಗಳು ನೀವು ಯಾವ ದಿನ ಒಂದು ದಿನವಾದ್ರೂ ನಾನು ಹೇಳುವಂತ ವಸ್ತುವನ್ನ ದಾನ ಕೊಟ್ಟರು ಆಗತ್ತೆ. ಗುರುಗಳೇ, ಈ ವಿಡಿಯೋ ನಾವು ಲೇಟಾಗಿ ನೋಡ್ತಾ ಇದ್ದೀವಿ, balipadyami ಆಗೇ ಹೋಯ್ತು, ನಾವೇನ್ ಮಾಡ್ಬೇಕು ಅಂತ ಚಿಂತೆ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದೀನಲ್ಲ, ನವೆಂಬರ್ ಪೂರ್ತಿ ಕಾರ್ತಿಕ ಮಾಸದಲ್ಲಿ ಯಾವ ದಿವಸವಾದ್ರೂ ನೀವು ಒಂದು ದಿನ, ಕೇವಲ ಒಂದು ದಿನ ನಾನು ಹೇಳುವಂತ ವಸ್ತುವನ್ನ ದಾನ ಕೊಡಿ. ಆ ವಸ್ತು ಯಾವ್ದಪ್ಪ ಅಂತಂದ್ರೆ ಎರಡು ತೆಂಗಿನಕಾಯಿ. ಎರಡು ತೆಂಗಿನಕಾಯಿಯನ್ನ ತಗೊಳ್ಳಿ, ಎರಡು ಬಾದಾಮಿ, ಆಲ್ಮಂಡ್ ಅಂತ ಏನ್ ಹೇಳ್ತೀವಿ, ಎರಡು ಬಾದಾಮಿ ಹಾಗೂ ಎರಡು ತೆಂಗಿನಕಾಯಿ, ಇವುಗಳನ್ನ ತೆಗೆದುಕೊಂಡು ವಿಷ್ಣು ಮತ್ತು ವಿಷ್ಣುವಿನ ಅವತಾರ ಯಾವ ದೇವಾಲಯದಲ್ಲಾದ್ರೂ ಯಾವ ದಿವಸವಾದ್ರೂ ಹೋಗ್ಬಿಟ್ಟು ನೀವು ಎರಡು ಕಾಯಿ, ಎರಡು ತೆಂಗಿನಕಾಯಿ ಮತ್ತು ಎರಡು ಬಾದಾಮಿಯನ್ನ ದಾನ ಕೊಟ್ಬಿಡಿ. ಆದ್ರೆ ದಾನ ಕೊಟ್ಟಂತ ಅವುಗಳನ್ನ ಮತ್ತೆ ವಾಪಸ್ ಮನೆಗೆ ತರಬಾರ್ದು.
ಆ ಸ್ವಾಮಿ ಪಾದಕ್ಕೆ ಅಂತ ಅರ್ಪಣೆ ಮಾಡ್ಬಿಡ್ಬೇಕು. ಕೊಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ನನ್ನ ಜೀವನದಲ್ಲಿ ಈ ಕಷ್ಟ ಇದೆ, ಈ ಕಷ್ಟ ಇದೆ, ಇದು ನಿವಾರಣೆ ಆಗ್ಬೇಕು ಅಂತ. ಅಚ್ಚರಿಯ ರೀತಿಯಲ್ಲಿ ಆ ಕಷ್ಟದಿಂದ ಹೊರಗಡೆ ಬರ್ತೀರಾ. ಮಾಡ್ ನೋಡಿ, ಒಂದೇ ದಿವಸ, ಡೈಲಿ ಡೈಲಿ ಅಲ್ಲ, ಈ ಒಂದು balipadyami ದಿವಸ ನಾಳೆ ಕೊಟ್ಟರೂ ಸರಿ, ಅಥವಾ ನೀವು ಈ ಒಂದು ಕಾರ್ತಿಕ ಮಾಸದಲ್ಲಿ ಯಾವ ದಿವಸದಲ್ಲಾದ್ರೂ ಒಂದ್ ದಿವಸ ಕೊಟ್ಟರು ಸರಿ, ವಿಷ್ಣುವಿನ ಅವತಾರದ ದೇವಾಲಯಗಳು, ವೆಂಕಟರಮಣ ಸ್ವಾಮಿ ದೇವಾಲಯ, ವಿಷ್ಣು ದೇವಾಲಯ, ಶ್ರೀಕೃಷ್ಣ ದೇವಾಲಯ, ರಂಗನಾಥ ಸ್ವಾಮಿ ದೇವಾಲಯ, ನರಸಿಂಹಸ್ವಾಮಿ ದೇವಾಲಯ, ರಾಮನ ಮಂದಿರ, ಭೂವರಾಹ ಸ್ವಾಮಿ ದೇವಸ್ಥಾನ, ಹೀಗೆ ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ಯಾವ ದೇವಸ್ಥಾನದಲ್ಲಾದ್ರೂ ಕೊಟ್ಟರು ಸರಿ, ಎರಡು ತೆಂಗಿನಕಾಯಿ, ಜೋಡಿ ತೆಂಗಿನಕಾಯಿ, ಎರಡು ಬಾದಾಮಿ ಸ್ವಾಮಿ ಪಾದಕ್ಕೆ ಕೊಟ್ಬಿಟ್ಟು ಸಾಧ್ಯ ಆದ್ರೆ ಹನ್ನೊಂದು ರೂಪಾಯಿ ಆ ಒಂದು ಕಾಣಿಕೆ ಹುಂಡಿಗೆ ಹಾಕಿ ನಮಸ್ಕಾರ ಮಾಡಿ, ನನ್ನ ಜೀವನದ ಎಲ್ಲಾ ಸಂಕಷ್ಟಗಳು ತೀರ್ಲಿ, ಸಾಲ ಇದೆ, ಆಮೇಲೆ ಕೈಯಲ್ಲಿ ದುಡ್ಡು ಉಳಿತಾ ಇಲ್ಲ, ನಾನು ಹಾಗೆ, ನನ್ನ ಕಷ್ಟ ಇದು ಏನಿದೆ ಅದು ಸ್ವಾಮಿಗೆ ಹೇಳ್ಕೊಳ್ಳಿ. ಸ್ವಾಮಿಗೆ ಹೇಳ್ಕೊಂಡ್ಬಿಟ್ಟು ಇದೆಲ್ಲ ನಿವಾರಣೆ ಆಗ್ಲಿ ಅಂತ ಕೇಳಿ, ಒಂದು ತಿಂಗಳ ಒಳಗೆ ನೀವು ಎರಡು ತೆಂಗಿನಕಾಯಿ ಬಾದಾಮಿ ಅದನ್ನು ಕೊಟ್ಬಿಟ್ಟು ಅನ್ಲಿಮಿಟೆಡ್ ವಿಶ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ವಿಶ್ ಮಾಡ್ಕೊಳ್ಳಿ. ಇದರಲ್ಲಿ ಏ ಯಾವ ನಿರ್ಬಂಧ ಇಲ್ಲ, ಅಡೆತಡೆ ಇಲ್ಲ. ಇಲ್ಲ ಕೇವಲ ಸಾಲ ತೀರೋದಕ್ಕೆ ಕೇಳ್ಕೋಬೇಕು ಅಥವಾ ಕೇವಲ ಮನೆ ಕಟ್ಟಿಸ್ಬೇಕು ಅಂತ ಕೇಳ್ ಇಲ್ಲ, ನೀವು ಅನ್ಲಿಮಿಟೆಡ್ ವಿಶ್ ಮಾಡ್ಕೊಳ್ಳಿ, ಎಷ್ಟಾದ್ರೂ ಕೇಳ್ಕೊಳ್ಳಿ. ಅವೆಲ್ಲ ಹಂತ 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 ಹಂತವಾಗಿ ನಿಮ್ಗೆ ಕೈಗೂಡ್ತಾ ಬರುತ್ತೆ. ಅಷ್ಟು ಶಕ್ತಿ ಈ balipadyamiಯ ದಿವಸಕ್ಕಿದೆ. ಅವತ್ತು ಅಕಸ್ಮಾತ್ ನೀವು balipadyami ದಿವಸ ಕೊಡಕ್ಕಾಗ್ಲಿಲ್ಲ, ಬೇರೆ ದಿವಸ ಕೊಡ್ತೀರಿ ಅಂದ್ರೆ ಅದನ್ನ ನೆನೆಸ್ಕೊಂಡ್ಬಿಟ್ಟು, ಆ ಸ್ವಾಮಿ ನಾನು balipadyamiಯ ದಿವಸ ನಿನ್ನ ಪಾದಕ್ಕೆ ಈ ತೆಂಗಿನ ಜೋಡಿ ತೆಂಗಿನಕಾಯಿ ಮತ್ತು ಎರಡು ಬಾದಾಮಿ ಸಮರ್ಪಣೆ ಮಾಡ್ಕೊ ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಕಾ ಒಂದು ಕೆಲಸದ ಒತ್ತಡದಿಂದ ಅಥವಾ ಯಾವುದೋ ಅನಿವಾರ್ಯ ಕಾರಣದಿಂದ ನಾನು ಕೊಡಕ್ಕಾಗ್ಲಿಲ್ಲ, ಈಗ ಸಮರ್ಪಣೆ ಮಾಡ್ತಾ ಇದ್ದೀನಿ, ಸ್ವೀಕಾರ ಮಾಡುತ್ತಂದೆ ನನ್ನ ಈ ಕಷ್ಟ ನಿವಾರಿಸು ಅಂತ ಬೇಡ್ಕೊಳ್ಳಿ, ಸಾಕು. ಮಾಡಿ ನೋಡಿ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಜೀವನದಲ್ಲಿ ನಿಮಗೆ ದೀಪಾವಳಿ ಬೆಳಕು ಬರಲಿ, ಸಾಕಷ್ಟು ಮಾತೆ ಮಹಾಲಕ್ಷ್ಮಿ ನಿಮ್ಮ ಜೀವನದಲ್ಲಿ ಧನ ಕನಕ ಸಂಪತ್ತು ಐಶ್ವರ್ಯ ಎಲ್ಲ ಕರುಣಿಸ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಆ ಒಂದು ಆರೋಗ್ಯದ ಹಿತದೃಷ್ಟಿಯನ್ನು ಕಾಳಜಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾ ತಂಡದವರು ನಿಮಗೋಸ್ಕರ ಅಂತ ಸ್ಮಿತಾಸ್ ಕಿಚನ್ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ತುಂಬಾ ರುಚಿಕರವಾಗಿ ಅಡುಗೆ ಮಾಡ್ತಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ವಾಹಿನಿ ಇದೆ, ಅದನ್ನ ಕ್ಲಿಕ್ ಮಾಡಿ ಅದರಲ್ಲಿರುವ ರೆಸಿಪಿಯನ್ನ ಟ್ರೈ ಮಾಡಿ. ನಿಮಗಿಷ್ಟ ಆದ್ರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇರೆಯವ್ರಿಗೆ ಪ್ರಸಾರ ಪ್ರಚಾರ ಮಾಡಿ. ನಿಮ್ಮ ಸಹಕಾರ ಅಗತ್ಯ. ನಿಮಗೋಸ್ಕರ ಹೊಸ ವಾಹಿನಿ ನಾನು ತಂದಿದ್ದೀನಿ, ಜೀತ್ ದಾರಿದೀಪ ಅಂತ ಹೇಳಿ. ಅದರಲ್ಲಿ ಪಾಡ್ಕಾಸ್ಟ್ ಇರುತ್ತೆ, ನೀವು ಕೇಳಿರಲಾರ್ದಂತ ಅದ್ಭುತ ವಿಷಯಗಳನ್ನ ಅದರಲ್ಲಿ ಮಾತಾಡ್ತೀನಿ. ಆ ವಾಹಿನಿಯ ಲಿಂಕ್ ಕೂಡ ಈ ಜೀತ್ ಮೀಡಿಯಾ ಒಳಗಡೆ ಚಾನಲ್ ಲಿಸ್ಟ್ ಅಲ್ಲಿ ಇದೆ, ಜೀತ ದಾರಿದೀಪ ಅಂತ. ಆ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಕಾರ್ತಿಕ ಮಾಸ ಆರಂಭ ಆಗಿದೆ. ಕಾರ್ತಿಕ ಮಾಸದಲ್ಲಿ ನೋಡಿ ಎಂತೆಂತಹ ಸಾಕ್ಷಾತ್ ಲಕ್ಷ್ಮಿಯ ಸಂಚಾರ ಕಾರ್ತಿಕ ಮಾಸದಲ್ಲಿ ಹೆಚ್ಚಿರುತ್ತೆ ಭೂಲೋಕದಲ್ಲಿ. ಸೊ ಅದ್ಭುತವಾದಂತಹ ಕಾರ್ತಿಕ ಮಾಸದ ರೆಮಿ ರೆಮಿಡಿಗಳನ್ನ ತಗೊಂಡು ನಾಳೆಯಿಂದ ನಿಮ್ಮ ಮುಂದೆ ಬರ್ತೀನಿ. ಮುಂದೆ ಧನುರ್ಮಾಸ ಬರ್ಲಿಕ್ಕಿದೆ, ಹೊಸ ವರ್ಷ ಬರ್ತಾ ಇದೆ, ಹಾಗೆ ಶಿವರಾತ್ರಿ, ಯುಗಾದಿ, ಒಂದರ ಹಿಂದೆ ಒಂದು ಹಬ್ಬಗಳ ಸಾಲು, ವಿಶೇಷ ದಿನಗಳು. ನಿಮ್ಮ ಜೀವನದ ಕಷ್ಟ ಕಳಿಬೇಕು, ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬೇಕು ಅಂತ ತೋರಿಸ್ಕೊಡ್ತೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಭೇಟಿ ಮಾಡೋಣ ಜೀತ್ ಮೀಡಿಯಾ ವಾಹಿನಿ, ಇದೇ ವಾಹಿನಿಯಲ್ಲಿ, ಇದೇ ಕಾರ್ಯಕ್ರಮದಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.